ವೀರಯೋಧ ಮುರಳಿ ನಾಯಕ್ಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದ ಎರ್ರಕೋಟೆ ಗ್ರಾಮಸ್ಥರು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಎರ್ರಕೋಟೆ ಕ್ರಾಸ್ನಲ್ಲಿ ಪಾಕಿಸ್ತಾನದ ಗುಂಡಿನ ದಾಳಿಯಿಂದಾಗಿ ಜಮ್ಮು ಮತ್ತು ಕಾಶ್ಮೀರದ ನಿಯಂತ್ರಣ ರೇಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಪ್ರಾಣತ್ಯಾಗ ಮಾಡಿದ ಯುವ ಸೈನಿಕ ಮುರಳಿ ನಾಯಕ್ಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಭಾನುವಾರ ಗ್ರಾಮಸ್ಥರಿಂದ ಆಯೋಜಿಸಲಾಗಿತ್ತು ಆಪರೇಷನ್ ಸಿಂಧೂರ್ನಲ್ಲಿ ಹುತಾತ್ಮರಾಗಿರುವ ಮುರಳಿ ನಾಯಕ್ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿ ಮಾಜಿ ಸೈನಿಕರಾದ ಗುಡಾರ್ಲಹಳ್ಳಿ ಶ್ರೀನಿವಾಸ್ ಮಾತನಾಡಿ ದೇಶ ಸೇವೆ ಈ ಸೇವೆ ಎನ್ನುವಂತೆ ಸೈನಿಕರು ದೇಶದ ರಕ್ಷಣೆಯಲ್ಲಿ ಮಹತ್ತರ ಪಾತ್ರ ನಿರ್ವಹಿಸುತ್ತಾರೆ ಹೀಗಾಗಿ ಯುವಕರು ದೇಶದ ರಕ್ಷಣೆಗೆ ಮುಂದಾಗಬೇಕಿದೆ ಎಂದು ಹೇಳಿದರು ಮಾಜಿ ಸೈನಿಕ ರಾಮಣ್ಣ ಮಾತನಾಡಿ ಜೀವನದಲ್ಲಿ ಇನ್ನೂ ಹೆಚ್ಚು ಬೆಳೆಯಬೇಕಾಗಿದ್ದ ಯೋಧ ಮುರಳಿ ನಾಯಕ್ ದೇಶದ ಜನರ ಪ್ರಾಣ ಕಾಪಾಡಲು ಹೋಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ವೀರಯೋಧ ನಾನೂ ಸಹ ಸೈನಿಕರಾಗಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆಯಂತಹ ಘಟನೆಗಳು ಪ್ರತಿನಿತ್ಯ ಕಂಡು ಬರುತ್ತಿದ್ದವು ಸ್ವತಃ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಹೋರಾಡಿದ್ದೇನೆ ಎಂದು ತಿಳಿಸಿದರು ಮಾಜಿ ಸೈನಿಕ ಆನಂದ್ ಮಾತನಾಡಿ ಯುವಕರು ದೇಶ ಹಾಗೂ ರೈತರ ಸೇವೆ ಮಾಡಬೇಕು ದೇಶಪ್ರೇಮ ಬೆಳೆಸಿಕೊಂಡು ದೇಶದ ರಕ್ಷಣೆಗಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಬೇಕು ನಾನು ಹದಿನೇಳು ವರ್ಷ ದೇಶ ಸೇವೆ ಮಾಡಿದ್ದೇನೆ ಮಳೆ ಗಾಳಿ ಚಳಿ ಬಿಸಿಲನ್ನು ಲೆಕ್ಕಿಸದೆ ದೇಶದ ರಕ್ಷಣೆ ಮಾಡುವರು ನಮ್ಮ ಸೈನಿಕರು ಅವರ ಸೇವೆಯಷ್ಟೇ ವರ್ಣಿಸಿದರೂ ಸಾಲದು ಯುವ ಜನಾಂಗ ದೇಶದ ರಕ್ಷಣೆಗಾಗಿ ಸೇನೆಗೆ ಸೇರ್ಪಡೆಯಾಗಲು ಮುಂದಾಗಬೇಕು ಎಂದು ಸಲಹೆ ನೀಡಿದರು ಮಾಜಿ ಸೈನಿಕರಾದ ಶಿವಾಜಿರಾವ್ ಶ್ರೀನಿವಾಸ ಆನಂದ್ ರಾಮಣ್ಣ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು ಮುರಳಿ ಹೆಸರಿನಲ್ಲಿ ಎನ್ನದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು ಈ ವೇಳೆ ಮುನಿವೆಂಕಟಪ್ಪ ವಿಜಯಕುಮಾರ್ ಶಿವರಾನ್ ರೆಡ್ಡಿ ಬಿಎಂಟಿಸಿ ಕೃಷ್ಣಪ್ಪ ವೈಎಂ ಶಿವಣ್ಣ ಶಿಕ್ಷಕ ವೀರ ನಾರಾಯಣಸ್ವಾಮಿ ಆಂಜನಪ್ಪ ಅಂಗಡಿ ವೈಎನ್ ಶ್ರೀನಿವಾಸ್ ಟಿಎನ್ ವೆಂಕಟೇಶ್ ರಾಮಕೃಷ್ಣಪ್ಪ ಆಂಜನೇಯ ರೆಡ್ಡಿ ಅಶ್ವಥಪ್ಪ ವೈಇ ಶಿವಣ್ಣ ಮುಕ್ತೇಶ್ವರ ಮುನಿರಾಜು ವೈಎಂ ರಮೇಶ್ ವೈಎಸ್ ರಾಮಪ್ಪ ಮತ್ತಿತರರು ಭಾಗವಹಿಸಿದ್ದರು ಹುತಾತ್ಮರಾಗಿರ್ತಕ್ಕಂತ ಅವರ ಇದರಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ನಮಗೂ ತುಂಬಾ ಸಂತೋಷ ಮತ್ತು ನಮ್ಮ ಭಾರತ ದೇಶದ ಒಂದು ಚಿಂತ ಕಾರ್ಯಕ್ರಮ ಮಾಡೋಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ ಯಾಕೆಂದರೆ ನಾವು ಮಾಜಿ ಸೈನಿಕರು ನಾವು ಸೇನೆಯಲ್ಲಿ ಸೇವೆ ಸಲ್ಲಿಸಿ ಬಂದು ನಮ್ಮನ್ನು ನೆನೆಸಿಕೊಂಡು ಈ ಥರ ಅದಕ್ಕಿಂತ ಮುಂಚೆ ಇವರು ನಮ್ಮ ದೇಶ ನಮ್ಮ ಇದು ಅಂತ ಹೇಳಿಬಿಟ್ಟು ಎಲ್ಲರೂ ಒಂದು ಅಭಿಮಾನ ಇವರಲ್ಲಿ ಮೂಡಿ ಬಂದಿದೆ ಅಂದರೆ ತುಂಬ ತುಂಬ ಸಂತೋಷ ಇದಷ್ಟೇ ಹೇಳುಕ್ರೂ ಆ ಈ ಸಂತೋಷಕ್ಕೆ ಇದ್ದಿರಲ್ಲ ಇನ್ನೊಂದು ಈ ಮುರಳಿ ಅವರು ಇನ್ನೂ ಅವ್ರಿಗೆ ಸೇನೆಯಲ್ಲಿ ಹೋಗಿ ಸೇರಿ ಎಷ್ಟೊಂದು ಮೂರ್ನಾಲ್ಕು ವರ್ಷ ಸರ್ವಿಸ್ ಆಗಿರುತ್ತೆ ಅಷ್ಟೇ ನಮಗೆ ತಿಳಿದಂಗೆ ಅಷ್ಟರಲ್ಲೇ ಅವ್ರಿಗೆ ದೇಶದ ಒಂದು ಸೇವೆಯಲ್ಲಿ ಅಮರರಾಗಿದ್ದಾರೆ ಸೇನೆಯಲ್ಲಿ ಅಮರರಾಗಿದ್ದಾರೆ ಅಂದರೆ ಅದಕ್ಕಿಂತ ಪುಣ್ಯನ ಯಾವುದೂ ಇಲ್ಲ ನಾವು ಯಾವ ಸೇವೆ ಮಾಡಿದ್ರು ಎಲ್ಲ ಸೇವೆಯೇ ಬಟ್ ದೇಶಕ್ಕೋಸ್ಕರ ಅವರು ಪ್ರಾಣ ಕೊಟ್ಟಿದ್ದಾರೆ ಅಂದರೆ ಅವರು ಅಮರರಾಗಿರ್ತಾರೆ ಆ ಅಮರ ಎಲ್ಲರಿಗೂ ಸಿಗೋಲ್ಲ ಬಟ್ ನಾವೂ ಶಿವಾಜಿ ಮತ್ತು ಆನಂದ್ ರೆಡ್ಡಿ ನಾನು ಶ್ರೀನಿವಾಸ್ ಸೇವೆ ಸಲ್ಲಿಸಿದ್ವಿ ಬಟ್ ಅಂಥ ಒಂದು ಪುಣ್ಯ ಕೆಲವು ಎಲ್ಲರಿಗೂ ಸಿಗಲ್ಲ ಬಟ್ ಆಪರೇಷನ್ ಇದು ಸಿಂಧೂರಲ್ಲಿ ಅವರು ಇದಾಗಿರ್ತಾರೆ ಅವರ ಇದರಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಬಟ್ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಒಬ್ಬ ರೈತನ ಮಗ ನಾನು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಆರ್ಮಿಯಿಂದ ರಿಟೈರ್ ಆಗಿರ್ತೀನಿ ಇಲ್ಲೆಲ್ಲ ಇನ್ನೂ ಕೆಲವರು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ರು ಇವರೆಲ್ಲರೂ ನಮ್ಮ ಸ್ನೇಹಿತರಂದರೆ ಎಲ್ಲ ನಾವು ಒಂದೇ ಕ್ಲಾಸಲ್ಲೂ ಹೋಗಿ ಶ್ರೀನಿವಾಸ ಮತ್ತು ಇವರೆಲ್ಲ ಹೆಸರು ಕೆಲವರು ಮರುತು ಹೋಗಿದ್ದೀವಿ ಅದೇ ರೀತಿಯಾಗಿ ಆನಂದ್ ರೆಡ್ಡಿ ಮತ್ತು ಶಿವಾಜಿ ಎಲ್ಲ ನಾವು ಸೇವೆ ಸಲ್ಲಿಸಿ ಬಂದಿದ್ದೀವಿ ಅದರಲ್ಲಿ ನನಗೆ ಒಂದು ಹೇಳ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು ಯಾಕೆಂದರೆ ನಾನು ಕಾಲು ಯುದ್ಧ ಮಾಡಿದ್ದೀನಿ ನನಗೂ ಆ ಪುಣ್ಯ ಸಿಕ್ಕಿದೆ ಬಟ್ ಅಂದರೆ ನಮ್ಮಲ್ಲಿನೂ ನಮ್ಮ ಬಟಾಲೆಯಲ್ಲಿ ನಲವತ್ತು ಜನ ಹುತಾತ್ಮರಾದರು ಅವರೆಲ್ಲ ನಮ್ಮ ನಾನು ಒಂದೊಂದ್ಸಲ ನೆನೆಸ್ಕೊಂಡ್ರೆ ನನ್ನ ರಕ್ತ ಸಂಬಂಧಕ್ಕಿಂತ ಅವ್ರನ್ನೇ ನೆನೆಸ್ಕೊಂಡು ಒಂದೊಂದ್ಸಲ ನನಗೆ ಅಳು ಬರ್ತದೆ ಯಾಕೆಂದರೆ ಆ ಟೈಮಲ್ಲಿ ಆ ಕಷ್ಟ ಆ ಕಾರ್ಗಿಲಲ್ಲಿ ಯುದ್ಧ ಆವಾಗ ಯಾರಿಗೂ ಗೊತ್ತಿಲ್ಲ ಕಾರ್ಗಿಲ್ ಅಂತ ಏನು ಅಲ್ಲಿ ಏನಪ್ಪ ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ ಬಟ್ ಆ ಕಾರ್ಗಿಲ್ ಯುದ್ಧದಲ್ಲಿ ನಾನಿದ್ದೆ ನಾನು ಕ ಸ್ವತಃ ನಾನು ಕಣ್ಣಲ್ಲಿ ನೋಡಿ ನಾನು ಯುದ್ಧ ಮಾಡಿದ್ದೀನಿ ನಮ್ಮ ಜೊತೆಯಲ್ಲಿರೋರು ಈಗ ರಾತ್ರಿ ಹಳಗಿಲು ಈ ಥರ ಕುಂತಿರ್ತೀವಿ ಮತ್ತು ರಾತ್ರಿ ನಾವು ಯುದ್ಧದಲ್ಲಿ ಇದು ಮಾಡಿದಾಗ ಮತ್ತು ರಾತ್ರಿಯಲ್ಲಿ ಬೆಳಗ್ಗೆ ನೋಡಿದ್ರೆ ಮತ್ತೆ ಹುಚ್ಚಾರ್ನಾಗಿರ್ತಾರೆ ಅಂತ ಸಿಚುವೇಶನ್ಗಳನ್ನು ನೋಡಿ ಅವ್ರನ್ನೆಲ್ಲ ಕೆಲವ್ರನ್ನೆಲ್ಲ ನಾವು ಊರುಗಳಿಗೆ ಕಳಿಸಿ ಎಲ್ಲ ಅವ್ರ ಮನೆಗಳಿಗೆ ದುಡ್ಡು ಕಳಿಸಿ ಆಗಿದೆ ಎಲ್ಲ ನಾವು ನೋಡಿದ್ದೀವಿ ಬಟ್ ಅದರಲ್ಲಿ ಇವರು ಮುರಳಿ ನಾಯ್ಕವರು ಅವರು ಒಬ್ಬರು ಬಟ್ ಅವ್ರು ಇನ್ನೂ ಜೀವನದಲ್ಲಿ ಎಷ್ಟೋ ನೋಡಬೇಕಾಗಿತ್ತು ಅವರು ಅದೆಲ್ಲ ಅವರಿಗೆ ಅವಕಾಶ ಕೊಡಿಲ್ಲ ದೇವರು ಅವರು ಅವರು ದೇವರಿಗೆ ಇದಾಗ್ಬಿಟ್ರು ಇಷ್ಟೆಲ್ಲ ಮಾತನಾಡೋಕ್ಕೆ ಮತ್ತು ಶ್ರೀನಿವಾಸ ಅವರ ವಿಶೇಷ ಶಿವಣ್ಣ ಮತ್ತು ಇಲ್ಲಿರುವ ಕೆಲವು ಅಭಿಮಾನಿಗಳು ಈ ಕಾರ್ಯಕ್ರಮವನ್ನು ಅಂದುಕೊಂಡು ಇಷ್ಟೆಲ್ಲ ಮಾಡಿ ಇದು ಮಾಡಿರೋದಕ್ಕೆ ನಮಗೆಲ್ಲರಿಗೂ ತುಂಬ ಸಂತೋಷ ಆನಂದ ಅಂತ ಮಾಜಿ ಸೈನಿಕ ಮೊದಲನೇದಾಗಿ ನಮ್ಮ ಯಾರಕೋಟೆ ಗ್ರಾಮಸ್ಥರಿಗೆಲ್ಲರಿಗೂ ಹಾಗೂ ಇದನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಎಲ್ಲ ಅಭಿಮಾನಿಗಳಿಗೂ ಆಯೋಜ ಆಯೋಜನೆ ಮಾಡಿದಂಥ ಮೇಲ್ವಿಚಾರಕರಿಗೂ ಇದನ್ನು ಈ ಕಾರ್ಯಕ್ರಮವನ್ನು ಕೈಗೊಂಡು ಈ ಮಾಜಿ ಸೈನಿಕರಿಗೆ ಸನ್ಮಾನದಿಂದ ಹಿಡಿದು ಈ ಕಾರ್ಯಕ್ರಮವನ್ನು ಎಲ್ಲ ಯಶಸ್ವಿ ಮಾಡಿದವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು ನನ್ನ ಸ್ವಂತ ವಿಷಯದ ಬಗ್ಗೆ ಹೇಳಬೇಕಾದ್ರೆ ನಾನು ಸಹ ಸುಮಾರು ಹದಿನೇಳುವರೆ ವರ್ಷ ಸೇನೆಯಲ್ಲಿ ಸರ್ವಿಸ್ ಮಾಡಿ ಬಂದಿದ್ದೀನಿ ನಮ್ಮ ಸೇನೆಯಲ್ಲಿ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ ಇಂಥ ಉದಾಹರಣೆಗಳು ನಾವು ದಿನ ಬೆಳಗಾದರೆ ಆ ಬೆಟಾಲನ್ ನಾನೊಬ್ಬರು ತೀರ್ಕೊಂಡ್ರಂತೆ ಈ ಬೆಟಾಲ ಇಬ್ಬರು ತೀರ್ಕೊಂಡ್ರಂತೆ ಅಲ್ಲಿ ಎರಡು ಉಗ್ರವಾದಿ ಹೊಡೆದ್ರಂತೆ ಈ ಸಾಮಾನ್ಯ ನಮಗೆ ನೀವು ಇಲ್ಲಿ ಜನಗಳಿಗೆ ಇವು ಗೊತ್ತಿರಲ್ಲ ಈ ಸತ್ಯತಿ ನಾನು ಡೆಡ್ ಬಾಡಿನ ನಾನು ಪ್ಯಾಕ್ ಮಾಡಿದ್ದೀನಿ ಪ್ಯಾಕ್ ಮಾಡಿ ಎಷ್ಟೋ ಜನ ನನ್ನ ಜೊತೆಲಿ ಇದ್ದವರು ಪ್ಯಾಕ್ ಮಾಡೋಕ್ಕೆ ಹೋಗಲಿಲ್ಲ ನಾನು ಪ್ಯಾಕ್ ಮಾಡಿ ಅದನ್ನು ಮನೆಗೆ ಕಳಿಸಿದೆ ಆಂಧ್ರದ ಹುಡುಗ ಇಂಥವು ಸು ಸುಮಾರು ಸಿಗ್ತಾವೆ ನಮಗೆ ಹೇಳ್ತಾ ಹೋಗಿ ದಿನ ಸಾಕಾಗಲ್ಲ ಬೇಗ ಮುಗಿಸ್ತೀನಿ ನಮ್ಮ ಮುರಳಿನಾಯ್ಕ ಬಗ್ಗೆ ಹೇಳಬೇಕಾದ್ರೆ ಈಗ ತಾನೇ ಬೆ ಬೆಳೆದ ಬೆ ಅಡಿ ಇಟ್ಟಂಥ ಒಂದು ಚಿಕ್ಕ ಹುಡುಗ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗ ದೊಡ್ಡ ವಯಸ್ಸೇನಲ್ಲ ಆತನಿಗೆ ಕುಟುಂಬ ಇತ್ತು ಮದುವೆ ಆಗಿರಲಿಲ್ಲ ಮದುವೆ ಆಗಿರಲಿಲ್ಲ ಮದುವೆ ಆಗಿಲ್ಲ ಮದುವೆ ಆಗಿಲ್ಲ ಅದು ನಾನು ಮದುವೆ ಆಗಿ ಸುಖ ಸಂತೋಷಗಳನ್ನು ನೂರಾರು ವರ್ಷ ಅನುಭವಿಸಬೇಕಿತ್ತು ಪಾಪ ವಿಧಿ ಬರಹ ಏನು ಮಾಡೋಕ್ಕೆ ಆಗಲ್ಲ ಯುದ್ಧ ನಡೀತಾ ಇದೆ ಬಾರ್ಡ್ರಲ್ಲಿ ಅದೃಷ್ಟ ನಾವು ಈ ಸಾವು ಇಲ್ಲಿ ಕೆಲವ್ರು ನಾವು ಒಂದು ಹೇಳ್ಬೇಕಂದ್ರೆ ನಾವು ಅಲ್ಲಲ್ಲಿ ಸಂಭ್ರಮಿಸ್ತಾ ಇದ್ದೀವಿ ಈ ಬಗೆ ಫಂಕ್ಷನ್ ನಾನು ಹೇಳಲ್ಲ ನಾವು ಸಂಭ್ರಮಿಸ್ತಾ ಇದ್ದೀವಿ ನಾನೊಂದು ಹೇಳ್ತೀನಿ ಏನಂದ್ರೆ ಇದು ನನಗೆ ದುಃಖದ ವಿಷಯ ಸಂತೋಷದ ವಿಷಯ ಅಲ್ಲ ಆಕ್ಚುಲಿ ಇದು ಯಾಕಂದ್ರೆ ಒಂದು ದಯದ ಬಾಳ್ಬೇಕಾದಂತ ಒಂದು ಪುಣ್ಯಾತ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ತೀರ್ಕೊಂಡ್ಬಿಟ್ಟ ಆತನ ಕುಟುಂಬದ ಪರಿಸ್ಥಿತಿ ಏನು ಆತ ಜೀವನದಲ್ಲಿ ಕಂಡಂತ ಕನಸುಗಳೆಲ್ಲ ಎಲ್ಲೋ ಇದನ್ನು ನಾವು ಯೋಚನೆ ಮಾಡಬೇಕು ಹಾಗಾಗಿ ಅದು ಆಂಧ್ರ ಸರ್ಕಾರ ಆಂಧ್ರ ಸರ್ಕಾರ ಅವರಿಗೆ ಸಾಕಷ್ಟು ಅನುದಾನಗಳನ್ನು ಕೊಡ್ತಾ ಇದೆ ಕೊಟ್ಟಿದೆ ಕ್ಯಾಶ್ ರೂಪದಲ್ಲೂ ಸಹ ಕೊಟ್ಟಿದೆ ಮುಂದೆನೂ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರ ಡಿ ಸಿ ಎಮ್ಮು ಸೊ ನಾನು ಅದನ್ನು ವಿಡಿಯೋ ನೋಡಿದೆ ಅದರಲ್ಲಿ ಸಂತೋಷ ಇದೆ ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ನನ್ನ ಮನಸ್ಪೂರ್ಕಿ ಮನಪೂರ್ವಕ ಕೋರಿಕೆ ಹಾಗೂ ಇಲ್ಲಿನ ನಮ್ಮ ಸುತ್ತಮುತ್ತಲ ಮುರುಗಮಲ್ಲ ಪಂಚಾಯತ್ ಇರ್ಬೋದು ಇಲ್ಲಿ ಜಿಲ್ಲೆ ಈ ನಮ್ಮ ಯುವಕರು ಏನಿದ್ದಾರೆ ಯುವಕರು ದೇಶಕ್ಕೆ ಸೇವೆ ಸಲ್ಲಿಸಬೇಕು ದೇಶಕ್ಕೆ ಸೇವೆ ಅಂದ್ರೆ ಆರ್ಮಿ ನೇವಿ ಏರ್ಫೋರ್ಸ್ ಡಿಫೆನ್ಸ್ ಇವೆ ದೇಶ ಸೇವೆ ಹಾಗೂ ರೈತ ಸೇವೆ ರೈತ ಸೇವೆ ಮಹತ್ವಪೂರ್ಣದ್ದು ಈ ದೇಶ ಸೇವೆ ಏನಿದೆ ಎಲ್ಲರಿಗೂ ಸಿಗಲ್ಲ ಕೆಲವೇ ಜನಕ್ಕೆ ಸಿಗ್ತಾರೆ ಒಂದು ಐನೂರು ಜನ ವೆಹಿಕೆನ್ಸಿ ಇದೆ ಅಂತ ಹೇಳಿ ಐನೂರು ಸೋಲ್ಜರ್ ವೆಹಿಕಲ್ಸ್ ಇದೆ ಅಂತ ಹೇಳಿದ್ರೆ ಸುಮಾರು ಅಂದ್ರೆ ಒಂದು ಇಪ್ಪತ್ತು ಸಾವಿರ ಯುವರು ಸೇರ್ತಾರೆ ಅಲ್ಲಿ ಅಲ್ಲಿ ಸಿಗೋದೇ ಎಷ್ಟು ಐನೂರು ಜನ ಐನೂರ ಸಿಕ್ಕಂತ ಐನೂರು ಜನರೇ ಪುಣ್ಯವಂತರು ಅವರು ದೇಶ ಸೇವೆ ಮಾಡ್ತಾ ಹುತಾತ್ಮರಾದರೆ ಅವರಂತ ಪುಣ್ಯಾತ್ಮರು ಇಲ್ಲ ಬೇರೆ ಯಾರೂ ಸಿಗಲ್ಲ ನಾವು ನಮಗೆ ಆ ಬಾಕಿ ಸಿಗಲಿಲ್ಲ ನಾವು ಮೊನ್ನೆ ಹೋಗುವ ಯಾರು ಸ್ಟಾರ್ಟ್ ಆದಾಗಲ್ಲ ಅಂದ್ಕೊಂಡೆ ನಾನು ಬೆಟ್ಟನ ಫೋನ್ ಮಾಡಿ ಕೇಳಿದೆ ಯಾವತ್ತ ರೀತಿನ ಸರ್ ನನ್ನನ್ನು ನಾನು ಬರಬೇಕು ಅವ್ರು ಹೇಳ್ದಪ್ಪ ಇಲ್ಲ ನಡೀತಾ ಇದೆ ಮುಂದಿನ ದಿನಗಳಲ್ಲಿ ಅವರ ಆದೇಶ ಬರುತ್ತೆ ಆದೇಶಕ್ಕಾಗಿ ಕಾಯಿರಿ ಅಂತ ಹೇಳಿದರು ಅದಕ್ಕೆ ನಾನು ಮನಪೂರ್ವಕವಾಗಿ ಕಾಯ್ತಾ ಇದ್ದೀನಿ ಹೋಗೋಕ್ಕೆ ನಾನು ರೆಡಿ ಇದ್ದೀನಿ ನಮ್ಮ ಮನೆಯಲ್ಲೂ ಹೇಳಿದ್ದೀನಿ ಎಲ್ಲರಿಗೂ ಹೇಳಿದ್ದೀನಿ ನಾವು ಹೋಗಕ್ಕೆ ರೆಡಿ ಅಂತ ಆಯಿತಾ ಇವು ನಮ್ಮಲ್ಲಿ ಬರಬೇಕು ದೇಶ ಪ್ರೇಮ ಅನ್ನೋದು ಬರಬೇಕು ನಾವು ಇಷ್ಟು ವರ್ಷ ಸರ್ವಿಸ್ ಮಾಡಿ ಬಂದ್ವಿ ಇಲ್ಲೇನೋ ಸೆಟ್ಲ್ ಆದ್ವಿ ದೇವ್ರ ಪುಣ್ಯ ನಮ್ಗೊಂದು ಮತ್ತೆ ಒಂದು ಕೆಲಸ ಸಿಕ್ತು ಜೀವನ ನಡೀತಾ ಇದೆ ಸಂತೋಷ ಇಲ್ಲ ನಾನು ಇವತ್ತು ಏನಾದರೂ ಇಲ್ಲಿ ನಿಂತಿದ್ದೀನಿ ಅಂದರೆ ನನ್ನ ಹೆತ್ತವರು ಹಾಗೂ ನನ್ನ ಸೇನೆ ನನ್ನ ದೇಶ ಅದೇ ಕಾರಣ ಇದು ಬೇರೆ ಯಾರೂ ಅಲ್ಲ ನನ್ನ ದೇಶ ಸೇವೆ ನಾನು ಮಾಡಿದ್ದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಈ ಥರ ಸುಮಾರು ಹೇಳ್ಕೊಂಡವರೆ ಸೇವೆಯ ಹೆಮ್ಮೆಯ ಪುತ್ರನಾದಂಥ ಮುರಳಿ ನಾಯಕು ಮತ್ತು ಆಪರೇಷನ್ ಸಿಂಧೂರಲ್ಲಿ ಹುತಾತ್ಮರಾದಂಥ ಎಲ್ಲ ಯೋಧರಿಗೂ ಭಾವಪೂರ್ವಕ ಶ್ರದ್ಧಾಂಜಲಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಎರಕೋಟೆ ಗ್ರಾಮಸ್ಥರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಅದೇ ರೀತಿ ಕೆಲವು ಮಾಜಿ ಸೈನಿಕರನ್ನು ಇಲ್ಲಿ ಕರೆದು ಸನ್ಮಾನಿಸಿದ್ದಕ್ಕೆ ನಾನು ಅವರಿಗೆ ಅಭಾರಿಯನ್ನು ಸಲ್ಲಿಸುತ್ತೇನೆ ಏನು ಈ ಆಪರೇಷನ್ ಸಿಂಧೂರಲ್ಲಿ ಕೆಲವು ಸೈನಿಕರು ಏನು ಹುತಾತ್ಮರಾಗಿದ್ದಾರೆ ಆ ಹುತಾತ್ಮರ ಕುಟುಂಬಗಳಿಗೆ ಆ ಭಗವಂತ ಧೈರ್ಯವನ್ನು ತುಂಬಿ ಅವ್ರಿಗೆ ಈ ದೇಶ ಕ್ರಿಯೆಯಲ್ಲಿ ಹುತಾತ್ಮರಾಗಿ ಇರುವುದಕ್ಕೆ ಅವರೇ ಧನ್ಯರು ಅಂತ ನಾನು ಭಾವಿಸುತ್ತೇನೆ ಈ ದೇಶ ಕಾಲ ಮಾಡುವಾಗ ಅದರಲ್ಲೂ ಕಾಶ್ಮೀರಲ್ಲಿ ಯಾವ ರೀತಿ ಇರ್ತದೆ ಹೇಳಿದ್ರೆ ಹಗಲು ಅನ್ನು ರಾತ್ರಿಯೂ ನಿದ್ದೆ ಇಲ್ದಿರೋ ಸೈನಿಕರು ಈ ದೇಶವನ್ನು ಅಲ್ಲಿ ಕಾಯುವುದಕ್ಕೋಸ್ಕರ ಕಷ್ಟಪಡುತ್ತಿದ್ದಾರೆ ಅವರೆಲ್ಲರಿಗೂ ನನ್ನ ನನ್ನಂತ ಧನ್ಯವಾದಗಳನ್ನು ತಿಳಿಸುತ್ತಾ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದಕ್ಕೆ ಎಲ್ಲರಿಗೂ ಅದೊಂದು ಸ್ಫೂರ್ತಿ ಮತ್ತು ಪ್ರೇರಣೆಯನ್ನು ತರಲಿ ಈ ದೇಶ ಸೇವೆಗೋಸ್ಕರ ಎಲ್ಲರೂ ಒಗ್ಗಟ್ಟಾಗಿದ್ದು ಈ ದೇಶವನ್ನು ಕಾಯೋದಕ್ಕೆ ಎಲ್ಲರೂ ನಮ್ಮ ಸಹಕಾರ ನೀಡಬೇಕಂತ ಎಲ್ರಿಗೂ ನನ್ನ ಮನಸ್ಫೂರ್ತಿಯಿಂದ ತೋರುತ್ತೇನೆ ಜೈ ಹಿಂದ್ ಜೈ ಭಾರತ